ಅಧಿಕಾರಿಗಳಿಂದ ಮದ್ಯದಂಗಡಿ ಮಾಲೀಕರ ಮೇಲೆ ಆಗ್ತಾ ಇರುವಂತಹ ಕಿರುಕುಳ ತಪ್ಪಿಸಬೇಕು ಅಂತ ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲಾ ಮದ್ಯ ವರ್ತಕರ ಸಂಘದ ನೂತನ ರಾಜ್ಯಾಧ್ಯಕ್ಷ ಗುರುಸ್ವಾಮಿ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಈ ಹಿಂದೆ ನಮ್ಮ ಲಾಭಾಂಶ ಇಪ್ಪತ್ತು ಪರ್ಸೆಂಟ್ ಇತ್ತು. ಸರ್ಕಾರ ನಮ್ಮ ಲಾಭಾಂಶವನ್ನ ಹತ್ತು ಪರ್ಸೆಂಟ್ಗೆ ಇಳಿಸಿದೆ. ರಾಜ್ಯ ಸರ್ಕಾರಕ್ಕೆ ಅತಿ ಹೆಚ್ಚು ಆದಾಯ ಬರೋದೇ ನಮ್ಮಿಂದ. ಆದರೆ ನಮ್ಮ ಬೇಡಿಕೆಗಳನ್ನ ಕಡೆಗಣಿಸುತ್ತಲೇ ಇದ್ದಾರೆ. ನಮ್ಮ ಲಾಭಾಂಶವನ್ನ ಕನಿಷ್ಠ ಹದಿನೈದು ಪರ್ಸೆಂಟ್ಗೆ ಏರಿಸಬೇಕು. ಅಧಿಕಾರಿಗಳಿಂದ ಮದ್ಯದಂಗಡಿ ಮಾಲೀಕರ ಮೇಲೆ ಆಗ್ತಾ ಇರುವ ಕಿರುಕುಳವನ್ನ ತಪ್ಪಿಸಬೇಕು. ನೂತನ ಸಿಎಲ್ ಸೆವೆನ್ ಪರವಾನಗಿ ನಿಯಮಕ್ಕೆ ಕಡಿವಾಣ ಹಾಕಬೇಕು. ಈ ಕುರಿತು ರಾಜ್ಯಾದ್ಯಂತ ಬಾರ್ ಮಾಲೀಕರ ಸಂಘಟನೆಗೆ ರಾಜ್ಯ ಪ್ರವಾಸ ಮಾಡ್ತೇವೆ. ನಮ್ಮ ಬೇಡಿಕೆ ಈಡೇರಿಕೆಗೆ ಒತ್ತಾಯಿಸಿ ಇದೇ ತಿಂಗಳ ಇಪ್ಪತ್ತೈದರಂದು ಬೃಹತ್ ಪ್ರತಿಭಟನೆಯನ್ನ ಬೆಂಗಳೂರಿನ ಫ್ರೀಡಂ ಪಾರ್ಕ್ ಬಳಿ ಪ್ರತಿಭಟನೆಗೆ ತಯಾರಿಯನ್ನ ನಡೆಸಿದ್ದೇವೆ ಅಂತ ಮಾಹಿತಿ ನೀಡಿದರು.
ಮನವಿ ಮಾಡ್ತೀವಿ.
ಪ್ರತಿ ಬಾರ್ಗಳು ಕೊಡ್ತಾ ಹೋದ್ರೆ ಇನ್ನೇನು ಸರ್?
ಸರ್, ಈಗ ನಾವು ಇಲ್ಲಿವರೆಗೂ ಆ ರೀತಿ ಇತ್ತು ಸರ್. ಇವತ್ತೇನು ಹೊಸ ಕಮಿಟಿ ಬಂದಿದೆ, ಎಲ್ಲ ಉತ್ಸುಕರಾಗಿದ್ದಾರೆ, ಯುವಕರುಗಳು ಬಂದಿದ್ದಾರೆ. ಇವರೆಲ್ಲ ನಿಂತ್ಕೊಂಡು ಈ ಸಾರಿಯಿಂದ ಅದನ್ನು ಬೇರೆ ರೀತಿಯಲ್ಲಿ ಮಾಡಬೇಕು ಅಂತ ಹೊಸ ಒಂದು ತೀರ್ಮಾನನ ತಗೊಂಡಿದ್ದೀವಿ ಸರ್.
ಏನ್ ನೇರವಾಗಿ ನೇರವಾಗಿ ಕೇಳ್ತಾರೆ ಸರ್ ಬಂದು?
ಮುಚ್ಚು ಮರೆನೇ ಏನಿಲ್ಲ ಸರ್ ಅದರಲ್ಲಿ.
ಅಂದ್ರೆ ಬಾರ್ಗಳು ಸಿ ಸಿ ಕ್ಯಾಮ್ರಾ ಇದ್ರೆ ಗೊತ್ತಾಗ್ಬಿಡುತ್ತೆ.
ಸರ್, ಎಲ್ಲರಲ್ಲೂ ಗೊತ್ತಾಗುತ್ತೆ. C L two C C camera ಇದೆ, ಎಲ್ಲಿಲ್ಲ ಸರ್ ಕ್ಯಾಮ್ರಾ, ಎಲ್ಲ ಕಡೆನೂ ಇದೆ ಸರ್.
ಸೆಕ್ರೆಟರಿ ಪೊಲೀಸ್
ಪರಿಸ್ಥಿತಿ ಹಂಗಿಲ್ಲ. ಏನಾಗಿದೆ ಅಂದರೆ ನಮ್ಮಲ್ಲಿ ಇನ್ನೂ ಮುಗ್ಧರು ಲೈಸೆನ್ಸ್ಗಳಿದ್ದಾರೆ ಪಾಪ. ಮುಗ್ಧರು ಮುಗ್ಧರು ಅನ್ನೋಕ್ಕೆ ಯಾಕೆ ಉದಾಹರಣೆ ಕೊಡ್ತೀನಿ ಅಂದರೆ, ನಂದು ಎರಡು ಬಾರನ್ನು ಸರ್ ಎರಡು ಸಾವಿರದ ಇಸ್ವಿನಲ್ಲಿ ಹೊಸನೇಮ್ತಿ ಅಂತ ಒಬ್ಬರು ಡಿ ಸಿ ಇದ್ದರು. ಏನು ಲೈಸೆನ್ಸೇ ಕ್ಯಾನ್ಸಲ್ ಮಾಡಿಬಿಟ್ರು, ನಾವು ಉಲ್ಟಾ ಮಾತಾಡಿದೆ ಅಂತ.
ಏನು ತಪ್ಪು ಮಾಡದೆ ಹೋದ್ರು.
ಹ್ಞೂ ಸರ್,
ಅಲ್ಲ ಸರ್, ನೀವು ಲೈಸೆನ್ಸು ಕಾಸು ಕೊಡಬೇಕು ಮಿನಿಸ್ಟರ್.
ಅದೆಲ್ಲ ಎಷ್ಟಾದರೂ ನಾವು ನೋವು ಅನುಭವಿಸ್ತೀವಿ. ಆ ಅಂಗಡಿದವ್ ಗಲಾಟೆಗಳಾಯ್ತವಲ್ಲ, ಅದನ್ನ ನೋಡ್ಬಿಟ್ರೆ ನಾವು ಅವ್ರ ಬೊಯ್ಯ ಬೋಗಳ ಅವರನ್ನೋ ಮಾತು ನಮಗೆ ಒಂಥರ ಯಾವನಿಗೆ ಬೇಕಪ್ಪ ಈ ವ್ಯಾಪಾರ ಅನ್ನೋ ಪರಿಸ್ಥಿತಿಗೆ ನಾವು ಬಂದು ನಿಂತಿದ್ದೀವಿ ಸರ್.
ಅಲ್ಲ ಅಧ್ಯಕ್ಷ, ನೀವು ಬೈಯಕ್ಕೆ ತಾನೇ ಡ್ರಿಂಕ್ಸ್ ಮಾಡ್ಸೋದು.
ಸುದ್ದಿಗೋಷ್ಠಿಯಲ್ಲಿ ಸಂಘದ ಉಪಾಧ್ಯಕ್ಷರಾದ ಪರಮೇಶ್, ಭಾಸ್ಕರ್ ಗೌಡ, ಕಾರ್ಯದರ್ಶಿ ಆರ್ ಲಕ್ಷ್ಮಣ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.